ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇವತ್ತೊಂದು ಸುಂದರವಾದ ಕಥೆಯನ್ನು ಹೇಳ್ತೀನಿ. ಆತ್ಮೀಯರೇ, ಎಷ್ಟೋ ಬಾರಿ ನಾವು ಮಾಡೋ ಕೆಲಸವೇ ನಮಗೆ ಬೇಸರ ಅನಿಸ್ಬಿಡುತ್ತೆ. ಅಪರೂಪವಾಗಿ ಅನಿಸಿದ್ರೆ ತೊಂದರೆ ಇಲ್ಲ. ಆದರೆ ಕೆಲವರು ತಾವು ಮಾಡೋ ಪ್ರತಿ ಕೆಲಸದ ಬಗ್ಗೆಯೂ ಸದಾ ಗೊಣುತ್ತಾನೆ ಇರ್ತಾರೆ. ನ್ಯೂಯಾರ್ಕ್ನಲ್ಲಿ ಮ್ಯಾನ್ಹಟನ್ ಪ್ರದೇಶದಲ್ಲಿ ಒಂದು ತರಕಾರಿ ಅಂಗಡಿ ಇದೆ. ಅದು ಗುಣಮಟ್ಟದ ತರಕಾರಿ ನೀಡೋದ್ರಲ್ಲಿ ತುಂಬ ಹೆಸರುವಾಸಿ. ಅದರ ಹೆಸರು ಮೆಸನ್. ಅದೊಂದು ಎಂಟು ಅಂತಸ್ತಿನ ಕಟ್ಟಡ. ಪ್ರತಿಯೊಂದು ಅಂತಸ್ತಿನಲ್ಲಿ ಒಂದು ತರಕಾರಿಯನ್ನು ಮಾತ್ರ ಮಾರಲಾಗತ್ತೆ. ಒಂದನೇ ಅಂತಸ್ತಿನಲ್ಲಿ ಕೇವಲ ಆಲೂಗಡ್ಡೆ, ಎರಡನೆಯದಲ್ಲಿ ಟೊಮೆಟೊ, ಮೂರನೆಯದರಲ್ಲಿ ಹುರುಳಿಕಾಯಿ, ಹೀಗೆ ಒಂದೊಂದು ಅಂತಸ್ತಿನಲ್ಲಿ ಒಂದೊಂದು ತರಕಾರಿ. ಕೊನೆಯ ಅಂತಸ್ತಿನಲ್ಲಿ ಮಾತ್ರ ಉಳಿದ ಸಣ್ಣ ಪುಟ್ಟ ತರಕಾರಿಗಳ ಸಂಗಮದ ಮಾರಾಟ. ದೂರ ದೂರದ ಊರುಗಳಿಂದ ತರಕಾರಿ ಅಲ್ಲಿಗೆ ಬೆಳಿಗ್ಗೆ ಬರ್ತವೆ. ಲಾರಿಗಳಲ್ಲಿ ಬರುವ ತರಕಾರಿಗಳನ್ನು ನೆಲಮಾಳಿಗೆಗೆ ತಂದು ಸುರಿತಾರೆ. ಅವುಗಳನ್ನು ನೀರಿನ ದೊಡ್ಡ ದೊಡ್ಡ ಟ್ಯಾಂಕುಗಳಲ್ಲಿ ಮುಳುಗಿಸಿ ನೀರನ್ನು ಒತ್ತಡದಿಂದ ಹಾಯಿಸಿ ತೊಳೆಯಲಾಗುತ್ತೆ. ನಂತರ ಅವುಗಳನ್ನು ಸ್ವಲ್ಪ ಔಷಧಿಯುಕ್ತ ನೀರಿನಲ್ಲಿ ಮುಳುಗಿಸಿ ರೋಗಾಣುಗಳಿಂದ ಮುಕ್ತವಾಗಿಸಲಾಗುತ್ತೆ. ಆಮೇಲೆ ಅವುಗಳನ್ನು ಒತ್ತಡವಿರುವ ಗಾಳಿಯಿಂದ ಝಾಡಿಸಿ ಮುಂದೆ ಸಾಗಿಸ್ತಾರೆ. ತರಕಾರಿಯನ್ನು ಯಾರು ಕೈಯಿಂದ ಮುಟ್ಟೋದಿಲ್ಲ. ಬೇರೆ ಬೇರೆ ತರಕಾರಿಗಳನ್ನು ತನ್ನಷ್ಟಕ್ಕೆ ತಾನೇ ಚಲಿಸುವ ರಬ್ಬರ್ನ ಹಾಸಿಗೆಗಳ ಮೂಲಕ ವಿವಿಧ ಅಂತಸ್ತುಗಳಿಗೆ ಸಾಗಿಸಲಾಗುತ್ತೆ. ಈ ರಬ್ಬರ್ನ ಹಾಸಿಗೆಗಳು ಪ್ರತಿಯೊಂದು ಅಂತಸ್ತನ್ನು ಸೇರುವಾಗ ಅಲ್ಲಿ ಅದರ ಎರಡು ಬದಿಗೆ ಜನ ನಿಂತಿರ್ತಾರೆ. ಅವರ ತಲೆ ಕೂದಲುಗಳು ಬೀಳಬಾರ್ದಂತ ತಲೆಗೊಂದು ಟೊಪ್ಪಿ, ಮಾತನಾಡಿದಾಗ ಎಂಜಲು ಸಿಡಿಯಬಾರ್ದಂತ ಬಾಯಿಗೊಂದು ಬಾಯಿ ಪರದೆ. ಇವರ ಕೈಗೇನಾದರೂ ಸಾಂಕ್ರಾಮಿಕ ರೋಗ ಅಥವಾ ಗಾಯವಿದ್ದರೆ ಅಂತ ಅದು ತರಕಾರಿಗೆ ಅಂಟಬಾರ್ದು ಅನ್ನೋ ಕಾರಣದಿಂದ ಕೈಗಳಿಗೆ ಕೈಚೀಲ ಇವುಗಳನ್ನು ಅವರು ಧರಿಸಲೇಬೇಕು. ಅವರು ತರಕಾರಿಯ ಒಳಗೆ ಬಂದಂತೆಲ್ಲ ಒಂದೊಂದನ್ನೇ ಕೈಗೆತ್ತಿ ನೋಡಿ ಚೆನ್ನಾಗಿದ್ದರೆ ಮಾತ್ರ ಮುಂದೆ ಕಳಿಸ್ತಾರೆ. ಸ್ವಲ್ಪ ಗುಣಮಟ್ಟ ಕಡಿಮೆ ಅನಿಸಿದ್ರೂ ಕೂಡ ಅದನ್ನು ತಿರಸ್ಕೃತ ಮಾಡಿಬಿಡ್ತಾರೆ. ಚೆನ್ನಾಗಿರುವ ತರಕಾರಿಗಳನ್ನು ಮಾತ್ರ ಪ್ಲಾಸ್ಟಿಕ್ ಚೀಲಗಳಲ್ಲಿ ತುಂಬಿ ಭದ್ರಪಡಿಸಿ ಕಟ್ಟೆಗಳ ಮೇಲೆ ಜೋಡಿಸಿರ್ತಾರೆ. ಒಂದು ಬಾರಿ ನಾಲ್ಕನೇ ಅಂತಸ್ತಿನಲ್ಲಿ ಕ್ಯಾಬೇಜ್ಗಳೇ ಇಲ್ಲದಂತಾಯಿತು. ಅಂಗಡಿಯ ಮಾಲೀಕ ಹೋಗಿ ಆ ಅಂತಸ್ತಿನ ಮ್ಯಾನೇಜರ್ಗೆ ಏನು ತೊಂದರೆ ಅಂತ ಕೇಳ್ದ. ಅದಕ್ಕವನು, ಸ್ವಾಮಿ, ಕ್ಯಾಬೇಜೇನು ಸಾಕಷ್ಟಿದೆ, ಆದರೆ ಅವುಗಳನ್ನ ಪರೀಕ್ಷಿಸಿ ಚೀಲಗಳಲ್ಲಿ ತುಂಬಿಡಲಿಕ್ಕೆ ಜನ ಸಿಗ್ತಿಲ್ಲ ಅಂದ. ಆಗ ಮಾಲೀಕ, ಎಷ್ಟು ದಡ್ಡರಿದ್ದೀರಿ ನೀವು, ಈಗ ಶಾಲಾ ಕಾಲೇಜುಗಳಿಗೆ ರಜೆ ಇದೆ, ಪೇಪರ್ನಲ್ಲಿ ಒಂದು ಜಾಹೀರಾತು ಹಾಕಿ ತಾಸಿಗೆ ಎರಡು ಡಾಲರ್ ಕೊಡೋದಾಗಿ ತಿಳಿಸಿ, ನೂರಾರು ವಿದ್ಯಾರ್ಥಿಗಳು ಬರ್ತಾರೆ ಅಂದ.
ಹಾಗೆ ಜಾಹೀರಾತು ಬಂತು. ಮತ್ತೆ ನೂರಾರು ಜನ ಹುಡುಗರು ಹುಡುಗಿಯರು ಬಂದರು. ಅವರ ಸಂಭ್ರಮ ಹೇಳತೀರದು. ತಲೆಗೆ ಟೊಪ್ಪಿ, ಬಾಯಿಗೆ ಪರದೆ, ಕೈಚೀಲ ಹಾಕ್ಕೊಂಡು ಕ್ಯಾಬೇಜ್ಗಳು ತುಂಬಿಸಿ ಕಿಲಕಿಲ ನಗ್ತಾ ಸಂತೋಷಪಟ್ಟರು. ಆದರೆ ಮೂರು ದಿನಗಳ ನಂತರ ಇವರ ಸುದ್ದಿಯೇ ಇಲ್ಲ. ಐದನೇ ದಿನ ಮತ್ತೆ ಕ್ಯಾಬೇಜ್ ಖಾಲಿ. ಮಾಲೀಕ ಈ ಹುಡುಗ ಹುಡುಗಿಯರನ್ನ ಕರೆದು ಕೇಳ್ದ, ಯಾಕೆ ನೀವು ಬರ್ತಾ ಇಲ್ಲ, ಹಣ ಕಡಿಮೆ ಆಯ್ತೆ ಅಂತ ಹೇಳಿ ಕೇಳಿದ್ರು. ಅದಕ್ಕೆ ಅವರು ಹೇಳಿದ್ರು, ಹಣವೇನು ಕಡಿಮೆ ಆಗಿಲ್ಲ, ಆದರೆ ಇದು ಕೆಲಸವೇ. ಒಂದಾದ ಮೇಲೆ ಒಂದರಂತೆ ಕ್ಯಾಬೇಜ ಬರ್ತಲೇ ಇರ್ತವೆ. ಆ ಒಂದೊಂದನ್ನು ಕೈಯಲ್ಲಿ ಹಿಡಿದು ನೋಡಬೇಕು, ಚೀಲದಲ್ಲಿ ಹಾಕಬೇಕು, ಆಮೇಲೆ ಮತ್ತೊಂದು ಕ್ಯಾಬೇಜ. ಇವನ್ನ ನೋಡಿ ನೋಡಿ ಮನೆಗೆ ಹೋದರೆ ನಮ್ಮ ತಂದೆ ತಾಯಿಯರು ಕ್ಯಾಬೇಜ್ ಕಂಡಂಗೆ ಕಾಣ್ತಾರೆ ಅಂತ. ಇದೆಂತಹ ಕೆಲಸ ಅಂದರು. ಆಗ ಮಾಲೀಕ ಅಲ್ಲಿ ಮೂರು ವರ್ಷದಿಂದ ಕೆಲಸ ಮಾಡ್ತಾ ಇದ್ದ ಜಾನನ್ನ ಕೇಳ್ದ, ಈ ಹುಡುಗರು ಈ ಕೆಲಸದನ್ನ ಮೂರು ದಿನದಲ್ಲೇ ತಡ್ಕೊಳ್ದೆ ಬಿಟ್ಟು ಹೋಗ್ತಿದ್ದಾರೆ, ನಿನಗೆ ಮೂರು ವರ್ಷ ಬೇಜಾರಾಗಲಿಲ್ವೇ ಅಂತ ಕೇಳ್ದ. ಆಗ ಅವನು ಹೇಳಿದಂಥ ಮಾತು ಅದ್ಭುತವಾಗಿತ್ತು. ಸರ್, ನಾನು ಇದುವರೆಗೂ ಒಂದರ ಹಾಗಿದ್ದ ಇನ್ನೊಂದು ಕ್ಯಾಬೇಜನ್ನು ಕಾಣಲೇ ಇಲ್ಲ ಅಂತ. ಆತ್ಮೀಯರೇ, ಇದೆಷ್ಟು ಸುಂದರವಾದ ಕತೆ ನೋಡಿ. ಪ್ರೀತಿಯಿಂದ ಕೆಲಸ ಮಾಡಿದರೆ ಕ್ಯಾಬೇಜ್ ಕೂಡ ಬೇರೆ ಬೇರೆಯಾಗಿ ಕಾಣ್ತದೆ. ಆಸಕ್ತಿ ಇರದಿದ್ದರೆ ವಜ್ರಗಳು ಸಹ ಬೇಜಾರನ್ನು ತರಿಸುತ್ತೆ. ಕೆಲಸಕ್ಕೆ ಆಸಕ್ತಿ ಬರೆಸೋದು ಕೆಲಸವಲ್ಲ, ನಮ್ಮ ಮನೋಧರ್ಮ. ಕತೆ ಅರ್ಥ ಆಯಿತು, ಇಷ್ಟ ಕೂಡ ಆಯಿತು ಅಂತ ಭಾವಿಸ್ತೀನಿ. ನಮ್ಮ ಚಾನಲನ್ನು ಮೊದಲನೇ ಬಾರಿಗೆ ನೀವು ನೋಡ್ತಾ ಇದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಕತೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟನ್ನು ಮಾಡಿ. ಕೇಳಿದ್ದಕ್ಕೆ ಧನ್ಯವಾದ.